ಎಲ್ಲರಿಗೂ ಮನೆ ಮಸಾಲ ಚಾನಲ್ಗೆ ಸ್ವಾಗತ. ನೀವು ಯಾವತ್ತಾದರೂ ಈ ಥರ ಅಣಬೆ ಅಂತಾರಲ್ಲ, ಮಶ್ರೂಮ್, ಅದನ್ನು ನೋಡಿದ್ದೀರಾ? ಸಿಟಿ ಸೈಡಲ್ಲಿ ಇರೋರಿಗೆಲ್ಲ ಗೊತ್ತಿರೋಕ್ಕೆ ಚಾನ್ಸೇ ಇಲ್ಲ. ಸೊ ಇದ್ರ ಹೆಸರು ಕುಲೆ ಅಣಬೆ ಅಂತ. ಇದು ಮಲ್ನಾಡ್ ಸೈಡಲ್ಲೆಲ್ಲ ಬೆಳೆಯುತ್ತೆ. ಸೊ ಕಾಡು ತೋಟ ಎಲ್ಲ ಇರುತ್ತಲ್ಲ, ಅಲ್ಲಲ್ಲಿ ಬೆಳೆಯುತ್ತೆ. ಒಂದು ಪರ್ಟಿಕ್ಯುಲರ್ ಸೀಸನಲ್ಲಿ ಮಾತ್ರ ಬೆಳೆಯುತ್ತೆ ಇದು. 2 ಟೈಪ್ಸ್ ಆಫ್ ಕುಲೆ ಅಣಬೆ ಅಂತ ಇರುತ್ತೆ. ಸೊ ಒಂದು ಈ ಯೆಲ್ಲೋ ಕಲರ್ ಇರುತ್ತಲ್ಲ, ಅದು ನಾವು ಕನ್ಸ್ಯೂಮ್ ಮಾಡೋ ಹಾಗಿಲ್ಲ, ಅದು ಕಹಿ ಕಹಿ ಇರುತ್ತೆ, ಬಿಟರ್ ಇನ್ ಟೇಸ್ಟ್. ಸೊ ನಾವು ಒಳಗಡೆದು ಮಾತ್ರ ಕನ್ಸ್ಯೂಮ್ ಮಾಡಬೇಕು. ಏನು ಅಂತಂದರೆ ಒಳಗಡೆ ಒಂದು ಬ್ಲ್ಯಾಕ್ ಇರುತ್ತೆ ನೋಡಿ, ಇವಾಗ ತೋರಿಸ್ದೆ ಅಲ್ಲ, ಅದು ಬ್ಲ್ಯಾಕ್. ಹಾಗೆ ಒಂದು ವೈಟ್ ಇರುತ್ತೆ ನೋಡಿ, ನಿಮಗೆ ಇರ್ತಾ ಇರೋದು ವೈಟು. ಕಪ್ಪು ಹಾಗೂ ಬಿಳಿ ಎರಡಕ್ಕೂ ಹೊರಗಡೆ ಸ್ಕಿನ್ ಮಾತ್ರ ಎಲ್ಲೋನೇ ಇರುತ್ತೆ, ಹಳದಿನೇ ಇರುತ್ತೆ. ಸೊ ಆ ಹಳದಿನ ನಾವು ಆದಷ್ಟು ತೆಗಿಬೇಕು, ಅದು ಮಧ್ಯ ಮಧ್ಯ ಸೇರ್ಕೊಂಡಿರುತ್ತೆ, ಅದನ್ನು ತೆಕ್ಕೊಂಡ್ರೇ ಒಳ್ಳೆಯದು. ಸ್ವಲ್ಪ ಕಹಿ ಕಹಿ ಅನಿಸುತ್ತೆ ಹಾಗಾಗಿ. ಹಾಗೆ ಇದ್ರ ಟೇಸ್ಟ್ ಮಾತ್ರ ಸೂಪರ್ಬ್ ಆಗಿರುತ್ತೆ. ಇವಾಗ ನೋಡಿ, ಈಗ ತೋರಿಸ್ತಾ ಇದ್ದೀನಲ್ಲ, ಅದು ಸಿಮೆಂಟ್ ಕಲರ್ ಇದೆ ನೋಡಿ. ಸಿಮೆಂಟ್ ಕಲರ್ ಉಂಡೆ ಇರುತ್ತಲ್ಲ ಒಳಗೆ, ಅದನ್ನು ನಾವು ತಿನ್ನಬಾರ್ದು, ಅಂದರೆ ಅದು ಹಾಳಾಗಿದೆ ಅಂತ. ಅದೊಂದಿದು ಕ್ಲೀನಾಗೆ ಬ್ಲ್ಯಾಕ್ ಇತ್ತು ಅಂದರೆ ತಿನ್ಬೋದು, ಇಲ್ಲ ವೈಟ್ ಇತ್ತು ಅಂತ ತಿನ್ಬೋದು. ಹಾಗೆ ಸಿಮೆಂಟ್ ಕಲರ್ ಎಲ್ಲ ಇದ್ದರೆ, ಒಂಥರ ಮಸ್ ಕಲರ್ ಎಲ್ಲ ಇದ್ದರೆ ತಿನ್ನಂಗಿಲ್ಲ ಅದನ್ನು, ಅದು ಹಾಳಾಗಿದೆ ಅಂತ, ಅದು ಬೂದಿ ಥರ ಆಗೋಗ್ಬಿಡುತ್ತೆ. ಸೊ ಇಲ್ಲಿ ನೋಡಿ, ಇದೆ ನಾನು ತೋರಿಸ್ತಾ ಇದ್ದೀನಲ್ಲ ಈ ಥರ, ಅದನ್ನೆಲ್ಲ ತಿನ್ನಂಗಿಲ್ಲ. ಮೊದಲಿಗೆ ನಾವು ಇದನ್ನೆಲ್ಲ ಹೆಚ್ಚಿ ಹಿಡ್ಕೋಬೇಕು ಕ್ಲೀನಾಗೆ. ಫಸ್ಟ್ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಇದು ನೋಡಿ ಬ್ಲ್ಯಾಕ್ ಇದೆ, ಒಂಥರ ಮಸಿ ಕೆಂಡ ಥರ ಇರುತ್ತೆ ನೋಡೋಕ್ಕೆ, ಮತ್ತು ವೈಟ್ ನಾರ್ಮಲ್ ಆಗಿರುತ್ತೆ. ಇದು ಬ್ಲ್ಯಾಕ್ ಮಸಿ ಕೆಂಡ ಥರನೇ ನೋಡೋಕ್ಕೆ ಸ್ವಲ್ಪ, ಅಂದರೆ ಚಾರ್ಕೋಲ್ ಅಂತಾರಲ್ಲ, ಸೇಮ್ ಚಾರ್ಕೋಲ್ ಥರ ಇರುತ್ತೆ. ಅದನ್ನೆಲ್ಲ ನಾವು ಪೀಸಸ್ ಮಾಡಿ ಇಟ್ಕೋಬೇಕು. ಗ್ರೇವಿ ಮಾಡ್ತಾ ಇದ್ದೀವಿ ಅಲ್ಲ, ಗ್ರೇವಿ ಮಾಡೋಕ್ಕೋಸ್ಕರ ಪೀಸಸ್ ಮಾಡಿ ಇಟ್ಕೋಬೇಕು ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡಿ ಇಟ್ಕೋಬೇಕು. ಇದ್ರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಗೈಸ್. ನಿಮ್ಗೆ ಯಾವಾಗಾದರೂ ಸಿಕ್ತು ಅಂದರೆ ಈ ಥರ ನಾನು ಹೇಳೋ ರೆಸಿಪಿನ ಟ್ರೈ ಮಾಡಿ ನೋಡಿ. 100% ನೀವು ಡಿಫ್ರೆಂಟಾಗಿ ಏನೋ ಒಂದು ಟ್ರೈ ಮಾಡ್ದಂಗೆ ಫೀಲ್ ಆಗುತ್ತೆ, ಮತ್ತು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಬೆಳೆಯೋಕ್ಕೆ ಆಗಲ್ಲ ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಎಲ್ಲೋ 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 ಒಂದು ಚೂರು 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 ಇರುತ್ತೆ, ಹಾಗೇನು ಮಾಡೋಕ್ಕಾಗಲ್ಲ. ಹಾಗೆ ಮಾಡಿದ್ರೆ ನೀವು ಇಷ್ಟು ತಗೊಂಡಿರೋದ್ರಲ್ಲಿ ಮಶ್ರೂಮ್ ಇಷ್ಟೇ ಆಗಿ ಹೋಗ್ಬಿಡುತ್ತೆ, ಹಾಗಾಗಿ ಏನು ಪ್ರಾಬ್ಲಮ್ ಆಗಲ್ಲ. ಅದೆಲ್ಲ ಅಷ್ಟು ಕಹಿ ಬರಲ್ಲ ಚೂರು ಚೂರು ಇಟ್ಟರೆ. ಅದನ್ನೆಲ್ಲ ಕ್ಲೀನಾಗಿ ತೊಳಿಬೇಕು ನೀವು. ವೈಟ್ ಕಲರ್ ಇರೋ ಮಶ್ರೂಮ್ ಇದೆ ಅಲ್ಲ ಒಳಗೆ, ಅದು ನಿಮಗೆ ಬೆಂದಾದಮೇಲೆ ಸೇಮ್ ಎಗ್ ವೈಟ್ ಇರುತ್ತಲ್ಲ ಆ ಥರ ಫೀಲ್ ಕೊಡುತ್ತೆ. ಸೇಮ್ ಅದೇ ಟೆಕ್ಸ್ಚರ್ ಥರ, ಅದೇ ಥರ ಟೇಸ್ಟ್ ಕೂಡ. ಬಾಯ್ಲ್ಡ್ ಎಗ್ಗನ್ನ ನೀವು ಕಟ್ ಮಾಡಿ ಎಗ್ ವೈಟ್ ಇರುತ್ತೆ ಅಲ್ಲ, ಅದನ್ನು ತಿಂದರೆ ಹೆಂಗಿರುತ್ತೆ ಹೊರಗಡೆ ಭಾಗದ್ದು, ಸೇಮ್ ಆ ಟೇಸ್ಟ್ ಬರುತ್ತೆ, ನೋಡೋಕ್ಕೂ ಕೂಡ ಹಾಗೆ ಇರುತ್ತೆ. ಸೊ ರೆಸಿಪಿ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ಒಂದು ಬಾಣಲಿಗೆ 1 ಟೇಬಲ್ ಸ್ಪೂನ್ ಆಗಷ್ಟು ಘೀ ಆರ್ ಆಯಿಲ್ ಹಾಕ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಈರುಳ್ಳಿ ಹೆಚ್ಕೊಂಡು ಕ್ಲೀನಾಗಿ ಸಾರ್ಟ್ ಮಾಡ್ಕೊಳ್ಳಿ. ಆಮೇಲೆ ನಾವು ವಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಮಶ್ರೂಮ್ನ ಚಿಕ್ಕ ಚಿಕ್ಕದಾಗಿ, ಅದನ್ನು ಅದಕ್ಕೆ ಹಾಕಬೇಕಾಗುತ್ತೆ. ಸೊ ಸ್ವಲ್ಪ ಸ್ವಲ್ಪ ಎಲ್ಲೋ ಇದ್ದಿದ್ದನ್ನು ಹಾಗೆ ನೀವು ತೆಕ್ಕೊಳ್ಳಿ ಬೇಕಾದರೆ ಕೈಲೇ ಜೂಂಟಕ್ಕಾದರೆ. ಆಮೇಲೆ ಇರೋ ಫುಲ್ ಮಶ್ರೂಮ್ನ ಆ ಬಾಣಲಿಗೆ ಹಾಕಿ ಉಪ್ಪು ಹಾಕ್ಕೊಳ್ಳಿ. ಬೇಯಬೇಕಲ್ಲ, ಹಾಗೆ ರುಚಿಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಂಡಾದ್ಮೇಲೆ ಕ್ಲೀನಾಗಿ ಸಾರ್ಟ್ ಮಾಡ್ಕೊಳ್ಳಿ. ಸಾರ್ಟ್ ಮಾಡ್ಕೊಂಡಾದ್ಮೇಲೆ ಜಸ್ಟು ಕವರ್ ಮಾಡಿ ಇಡಿ. ಇವಾಗ ನಾವು ಮಸಾಲ ತೆಗಿಬೇಕಾಗತ್ತೆ ಈ ಗ್ರೇವಿಗೆ. ಈಗ ಮಿಕ್ಸಿ ಜಾರಿಗೆ 1.5 ಟೇಬಲ್ ಸ್ಪೂನ್ ಆಗೋಷ್ಟು ಕೊತ್ತಂಬರಿ ಪೌಡರ್, ಕೊರಿಯಾಂಡರ್ ಪೌಡರ್ ಹಾಗೂ 2 ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಅಂದರೆ ಚಿಲ್ಲಿ ಪೌಡರ್ ಹಾಕಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಹಾಗೂ 2 ದೊಡ್ಡ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ ನೀವು ಮಿಕ್ಸಿ ಜಾರ್ಗೆ. ಹಾಗೆ 2 ಟೊಮೆಟೊನ ನೀವು ಆ್ಯಡ್ ಮಾಡ್ಕೊಬೇಕಾಗತ್ತೆ ಕಟ್ ಮಾಡಿ. ನಮ್ಮ ಮನೇಲಿ ಟೊಮೆಟೊ ಖಾಲಿ ಆಗಿತ್ತು, ಸೊ ನಾವು ಹುಣಸೆ ಹುಳಿ ಯೂಸ್ ಮಾಡ್ತಿದ್ದೀವಿ. ನೋಡಿ ಇಲ್ಲಿ ತೋರಿಸ್ತಿದ್ದೀವಲ್ಲ ವಿಡಿಯೋದಲ್ಲಿ, ಅಷ್ಟು ಹುಣಸೆ ಹಣ್ಣು ಯೂಸ್ ಮಾಡಿದ್ರೂ ಆಗುತ್ತೆ. ನೀವು ಹುಣಸೆ ಟೊಮೆಟೊ ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಅಲ್ವಾ, ಸೊ ನೀವು ಟೊಮ್ಯಾಟೊನೇ ಯೂಸ್ ಮಾಡ್ಕೊಳ್ಳಿ. ಒಂದು 2 ಟೊಮೆಟೊ, 2, 2.5 ದೊಡ್ಡದು 2 ಟೊಮೆಟೊ ಯೂಸ್ ಮಾಡಿ, ಇಲ್ಲ 3 ನಾರ್ಮಲ್ ಸೈಜ್ ಟೊಮ್ಯಾಟೊ ಯೂಸ್ ಮಾಡಿ. ಎಲ್ಲದನ್ನು ರುಬ್ಬಬೇಕಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ರುಬ್ಬಬೇಕು. ಇದೊಂಥರ ಗಟ್ಟಿ ಗ್ರೇವಿ ಬರಬೇಕು, ಫುಲ್ ಪಸೆ ನೀರಿರಬಾರ್ದು. ನೋಡಿ ಎಲ್ಲ ಇಷ್ಟು ಎಲ್ಲ ಮೆಷರ್ಮೆಂಟ್ ಹೇಳಿದ್ನಲ್ಲ, ಈಗ ಅದನ್ನೆಲ್ಲದನ್ನು ಹಾಕ್ಕೊಂಡು ಕ್ಲೀನಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು, ಹೀಗಾಗಿದೆ ನಮ್ಮದು ಅಳಬಿ ಅಂದರೆ ಮಶ್ರೂಮ್. ನೋಡಿ ನಾ ಹೇಳಿದ್ನಲ್ಲ ಎಗ್ ವೈಟ್ ಥರ ಆಗಿರುತ್ತೆ ಅಂತ, ಸೇಮ್ ಎಗ್ ವೈಟ್ ಕನ್ಸಿಸ್ಟೆನ್ಸಿನೇ ಥರ ಆಗಿರುತ್ತೆ ಇದು. ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಕಪ್ಪುದಿದಲ್ಲ, ನನ್ನ ಫೇವರ್ ತುಂಬ ಕಪ್ಪು. ತುಂಬ ಜನಕ್ಕೆ ಬರೀ ವೈಟ್ ಇಷ್ಟ ಆಗುತ್ತೆ, ಬಟ್ ನನಗೆ ಕಪ್ಪು ಇಷ್ಟ. ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇವಾಗ ಒಂದು 3 ಟೇಬಲ್ ಸ್ಪೂನ್ ಎಣ್ಣೆಗೆ ಅಥವಾ ತುಪ್ಪಗೆ ನಾವಿವಾಗ ಕಡ್ದಿಟ್ಕೊಂಡಿದ್ವಲ್ಲ ಮಸಾಲ, ಸೆಮಿ ಮಸಾಲ, ಅದನ್ನು ಫುಲ್ಲು ಹಾಕ್ಕೊಳ್ಳಿ. ಮಿಕ್ಸಿ ಜಾರಿಂದ ಹಾಕ್ಕೊಂಡು ಕ್ಲೀನಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ಳಿ. ಇದು ಫುಲ್ಲು ನಾವು ಗಟ್ಟಿ ಮಾಡ್ಕೋಬೇಕು ನೀರಿರೋದನ್ನು. ನಾವಿಲ್ಲಿ ಎಲ್ಲ ಐಟಮ್ಸ್ ಹಾಕಿದ್ವಲ್ಲ ಜಾರಿಗೆ, ಅದೆಲ್ಲದು ಹಸಿದು. ಸೊ ನಾವಿಲ್ಲಿ ಎಣ್ಣೆಲಿ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಸಿ ಹಸಿ ತಿಂದರೆ ಚೆನ್ನಾಗಾಗಲ್ಲ. ಸೊ ಕ್ಲೀನಾಗಿ ಎಣ್ಣೆ ಬಿಡುವಷ್ಟು ನೀವು ಫ್ರೈ ಮಾಡ್ತೀರಿ, ಕೈ ಅಲ್ಲಾಡಿಸ್ತೀರಿ, ಇಲ್ಲ ಹಾಗೆ ಬಿಡಿ, ಏನಾಗಲ್ಲ. ಅಥವಾ ಹೊತ್ತಿಡ್ಸೋಕೆ ಹೋಗಬೇಡಿ. ಹಾಗೆ ನಮ್ಮದು ಇಲ್ಲಿ ಎಣ್ಣೆ ಬಿಟ್ಟು ಆದಮೇಲೆ ನಾವು ಇಲ್ಲಿ ಸೈಡಲ್ಲಿ ಇಟ್ಟಿದ್ವಲ್ಲ ಅಳ್ಬಿ, ಅದೆಲ್ಲದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ವಿ. ಸೊ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪೆಲ್ಲ ಕ್ಲೀನಾಗಿ ಉಂಟಾ ನೋಡ್ಕೊಳ್ಳಿ ನೀವು. ಉಪ್ಪೆಲ್ಲ ಚೆನ್ನಾಗಿದೆ ಅಂದಮೇಲೆ ಹಾಗೆ ಕ್ಲೀನಾಗಿ ಈಗಲೂ ಎಣ್ಣೆ ಬಿಡೋ ಥರ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕಾಗಿರುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿದೆ ಅಂತ ಆದಮೇಲೆ ಅದನ್ನು ಬೇಯಕ್ಕೆ ಬಿಡ್ಕೋಬೇಕಾಗುತ್ತೆ ನೀವು. ಬೇಯಕ್ಕಂದರೆ ಎಣ್ಣೆ ಹೊರಗಡೆ ಬಿಡಬೇಕಾಗುತ್ತೆ ಅಷ್ಟೇ. ಸೊ ನಮ್ದು ಆಯಿತು ನೋಡಿ, ಇಷ್ಟು ಗಟ್ಟಿ ಆಗಬೇಕು ನೋಡಿ.
ನಮ್ಮಲ್ಲಿ ಕಡುಬು ಮಾಡಿದರು, ಮಲೆನಾಡು ಸ್ಪೆಷಲ್ ಕಡುಬು. ಸೊ ಈ ಥರ ಗಟ್ಟಿ ಕನ್ಸಿಸ್ಟೆನ್ಸಿ ಆಗಬೇಕು. ಮತ್ತು ಬೆಣ್ಣೆ ಜೊತೆ ತಿಂತಿದ್ದೀನಿ. ಬೆಣ್ಣೆ ಅಥವಾ ತುಪ್ಪದ ಜೊತೆ ತಿಂದರೆ ಇದಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡೋಕ್ಕೆ ನಿಮಗೆ ಸಿಕ್ಕಿದ್ರೆ ಟ್ರೈ ಮಾಡಿ, ಮಲೆನಾಡೋರು ಯಾರಾದರೂ. ಈ ಅಳಬಿದು ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ, ನಾರ್ಮಲ್ ಅಳಬಿ ಥರ ಇರೋದಿಲ್ಲ ಇದು. ಹಾಗೆ ತುಂಬಾ ಹೆಲ್ದಿ ಕೂಡ. ಹಾಗೆ ನಿಮಗೆ ಸ್ವಲ್ಪ ಆದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. Thank you.